ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಟೀಚರ್ಸ್ ಡೇ, ಅದಕ್ಕೆ ಎಲ್ಲರಿಗೂ ಹ್ಯಾಪಿ ಟೀಚರ್ಸ್ ಡೇ ದಿನದ ಶುಭಾಶಯಗಳು. ಹಾಗೆ ಟೀಚರ್ಸ್ ಅಂದರೆ ಗುರುಗಳು. ನಮ್ಮ ಮೊದಲ ಗುರು ಅಂದರೆ amma. ನನಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ ಮೊದಲ ಗುರು ಅಮ್ಮನೇ ಆಗಿರ್ತಾರೆ. ಹಾಗೆ ಮೊದಲ ಪಾಠಶಾಲೆ ಅಂತ ಹೇಳೋದು ಕೂಡ ಮನೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ <clears throat> ಮೊದಲ ಗುರು ಅಂತ. ಪ್ರತಿಯೊಬ್ಬರಿಗೂ ಅಷ್ಟೇ ತಾಯಿನೇ ಮೊದಲನೇ ಗುರುವಾಗಿರ್ತಾಳೆ. ಕಷ್ಟ ಇರ್ಬೋದು, ಸುಖ ಇರ್ಬೋದು, ಏನೇ ಆಗಿದ್ರೂ ತಾಯಿನೇ ಆಗಿರ್ತಾಳೆ. ಒಂದು amma ಒಂದು ಏಟು ಹೊಡಿತಿದ್ದಾಳೆ ಅಂದರೆ ಅದರಿಂದ ಏನೋ ಒಂದು ಅರ್ಥ ಇದೆ ಅಂತೇಳಿ ಸುಮ್ಮನೆ ಬಂದು ಹೊಡಿಯಲ್ಲ. ಅವರಿಂದ ಒಂದಷ್ಟು ಪಾಠಗಳನ್ನ ಕಲಿತಾ ಇರ್ತೀವಿ, ಒಂದಷ್ಟು ತಿಳ್ಕೊಂಡಿರ್ತೀವಿ, ಹೇಳ್ಕೊಡ್ತಾರೆ. amma ಅಂದ ತಕ್ಷಣವೇ ಎಲ್ಲ ಅಪ್ಪ ಅಮ್ಮನೂ ಅಷ್ಟೇ ಮಕ್ಳಿಗೋಸ್ಕರನೇ ಜೀವನ ಬಿಡ್ತಾ ಇರ್ತಾರೆ. ಅಂದರೆ ಒಂದು ಏನು ಹೇಳ್ತಾರೆ, ಇವಾಗ ನಾನೇ ಎಕ್ಸಾಂಪಲ್ಲು ನಮ್ಮಮ್ಮನಿಗೆ ನಾನು ವಾರದಲ್ಲಿ ಒಂದು ಸಲ ಆದರೂ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಮಾತಾಡ್ತಾ ಇರ್ತೀನಿ. ಅಕಸ್ಮಾತ್ ಒಂದು ವಾರ ಫೋನ್ ಮಾಡಿಲ್ಲ ಅಂದ್ಕೊಳ್ಳಿ ನಾನು, ಆವಾಗ ಅಮ್ಮನಿಗೆ ಫೋನ್ ಮಾಡೋಕ್ಕೆ ಬರಲ್ಲ. ಫೋನ್ ಇದೆ, ಕೀಪ್ಯಾಡ್ ಮೊಬೈಲ್ ಇದೆ, ಆದರೂ ಅಮ್ಮನಿಗೆ ಫೋನ್ ಮಾಡೋಕ್ಕೆ ಬರಲ್ಲ. ಅವಾಗ ಏನು ಮಾಡ್ತಾರೆ ಅವರು ಅಂದರೆ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಫೋನ್ ಮಾಡಿಸ್ತಾರೆ ನನಗೆ. ಅಂದರೆ ಅವ್ರ ಮೊಬೈಲಿಂದ ಫೋನ್ ಮಾಡಿಸಿ, ಯಾಕೆ ಇಷ್ಟು ದಿನ ಆಯಿತು ಫೋನೇ ಮಾಡಿಲ್ಲ, ಭಯ ಆಗ್ತಾಯಿತ್ತು, ಇಷ್ಟು ದಿನ ಆದರೂ ಫೋನ್ ಮಾಡಿಲ್ವಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಅವ್ರ ಜೀವ ಒಂಥರ ಒಂದು ದಿನ ನೀವೇನಾದರೂ 3 ದಿನಕ್ಕೊಂದ್ಸರಿ 2 ದಿನಕ್ಕೊಂದ್ಸರಿ ಫೋನ್ ಮಾಡಿ ಮಾತಾಡ್ತಾ ಇರ್ತೀರ ಅಂದ್ಕೊಳ್ಳಿ. ಅಂಥ ಟೈಮಲ್ಲಿ ಒಂದು ವಾರ ಫೋನ್ ಮಾಡಿಲ್ಲ ಅಂದರೆ ಅವರು ಹೇಗೆ ಅನಿಸ್ತಾ ಇರುತ್ತೆ ಅಂದರೆ, ಅವ್ರಿಗೆ ಅವ್ರ ಮನಸ್ಸಲ್ಲಿ ನೂರಾರು ಇದು ಓಡ್ತಾ ತಲೆಯಲ್ಲಿ ಓಡ್ತಾ ಇರುತ್ತೆ, ಏನೇನೋ ಕೆಟ್ಟ ಯೋಚನೆಗಳು ಓಡ್ತಾ ಇರುತ್ತೆ. ಜಾಸ್ತಿ ಒಳ್ಳೇದಕ್ಕಿಂತ ನೆಗೆಟಿವೇ ಜಾಸ್ತಿ ಥಿಂಕ್ ಮಾಡ್ತಿರ್ತಾರೆ. ಏನಂದರೆ ಯಾರಾದರೂ ಅಷ್ಟೇ ಒಂದು ವಾರ ಫೋನ್ ಮಾಡಿಲ್ಲ ಅಂದರೆ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಿರ್ತಾರೆ. ಯಾಕೆ ಒಂದು ವಾರ ಆಗಿದೆಯಲ್ಲ ಫೋನ್ ಮಾಡಿಲ್ವಲ್ಲ, ಏನಾಯಿತು, ಹುಷಾರಿಲ್ವಾ, ಏನು, ಈ ಥರದೇ ಈ ಥರ ಅವ್ರ ಮಕ್ಳಿಗೋಸ್ಕರ ಅವರು ಜೀವನ ಬಿಡ್ತಾರೆ ಅಥವಾ ಪ್ರಾಣ ಬಿಡ್ತಾರೆ ಅಂತ ಹೇಳ್ತೀವಲ್ಲ, ಈ ಥರ ಒಂದು ದಿನ, ಒಂದು ವಾರದಲ್ಲಿ ಒಂದು ದಿನ ನಾವು ಫೋನ್ ಮಾಡಿಲ್ಲ ಅಂದರೆ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಫೋನ್ ಮಾಡಿಸಿ, ಯಾಕೆ ಮಾಡಿಲ್ಲ, ಏನು ಮಾಡೋಕ್ಕಿಲ್ವಾ, ಆ ಥರ ಎಲ್ಲ ಕೇಳ್ತಾ ಇರ್ತಾರೆ. ನನಗಂತೂ ಹಾಗೆ ಹೇಳ್ತಾರೆ. ಗೊತ್ತಿಲ್ವಲ್ಲ ಅವರಿಗೆ ಫೋನ್ ಮಾಡೋಕ್ಕೆಲ್ಲ ಬರಲ್ವಲ್ಲ, ಆದ್ದರಿಂದ. ಹಾಗೆ ಇನ್ನೊಂದೇನೆಂದರೆ ಚಿಕ್ಕದಾಗೆ ಹೇಳ್ತೀನಿ, ತುಂಬ ದೊಡ್ಡದಾಗೆಲ್ಲ ಹೇಳಕ್ಕೆ ಹೋಗಲ್ಲ. ಹಾಗೆ ನಮ್ಮ ಅಮ್ಮನೇ ನನಗೆ ಏನಂದರೆ ಸೂಪರ್ ಸ್ಟಾರ್ ಇದ್ದಂಗೆ. ಅಂದರೆ ನಮ್ಮ ಲೈಫಲ್ಲಿ ಒಬ್ಬರು ಸೂಪರ್ ಸ್ಟಾರ್ ಅಂತ ಇರ್ತಾರಲ್ಲ, ಅದರಲ್ಲಿ ಎಲ್ಲರಿಗೂ ಅಷ್ಟೇ, ಅವ್ರ ಅಪ್ಪ ಅಮ್ಮನೇ ಅವ್ರ ಲೈಫಲ್ಲಿ ಸೂಪರ್ ಸ್ಟಾರು. ಅದರಲ್ಲಿ ನನಗೆ ನಮ್ಮ ಅಮ್ಮನೇ ಸೂಪರ್ ಸ್ಟಾರು. ಅಳಬಾರ್ದು ಅಂದ್ಕೊಂಡಿರ್ತೀನಿ, ಆದರೆ ಅದು ಮಾತಾಡುವಾಗ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾಕೆ ಸೂಪರ್ ಸ್ಟಾರ್ ಅಂದರೆ, ನಮ್ಮಮ್ಮ ಅಂದರೆ ಎಲ್ಲರಿಗೂ ಕಷ್ಟಗಳಿರುತ್ತೆ, ಎಲ್ಲ ತಂದೆ ತಾಯಿಗಳು ಮಕ್ಕಳನ್ನ ಕಷ್ಟಪಟ್ಟೆ ಸಾಕಿರ್ತಾರೆ. ನಾನು ಒಂದೊಂದ್ಸರಿ ಯೋಚನೆ ಮಾಡ್ತಾ ಇರ್ತೀನಿ, ಅಂದರೆ ನಮ್ಮಮ್ಮ ಕಷ್ಟಪಟ್ಟಿರೋದ್ರಲ್ಲಿ ನಾನು 1% ಕೂಡ ಕಷ್ಟಪಟ್ಟಿಲ್ಲ. ಆದರೆ ನಮ್ಮಮ್ಮ ಯಾವತ್ತೂ ನಾನು ಇಷ್ಟು ಈ ಥರ ಕಷ್ಟಪಟ್ಟೆ, ಈ ಥರ ಕಷ್ಟಪಟ್ಟೆ ಅಂತ ಯಾವತ್ತೂ ಅವರು ನಮ್ಮ ಹತ್ರ ಯಾವತ್ತೂ ಹೇಳ್ಕೊಂಡವರಲ್ಲ. ಆದರೆ ನಾವು ನೋಡಿದ್ದೀವಿ ಎಷ್ಟು ಯಾವ ಥರ ಕಷ್ಟಪಡ್ತಾಯಿದ್ರು ಏನು ಅಂತ. ಯಾಕೆ ಅಂದರೆ ನಾನು ಒಂದು 6 ಮಂತು ಇರುವಾಗ, ಒಂದು 6 ತಿಂಗಳು ಮಗು, ನಮ್ಮಮ್ಮ ಎಲ್ಲ ನನಗೆ ನೆನಪಿಲ್ಲ ಬಿಡಿ, amma ಹೇಳ್ತಾ ಇರ್ತಾರೆ 6 ತಿಂಗಳು ಮಗು ನೀನು, ಆವಾಗ ಅಪ್ಪ ತೀರೋಗಿದ್ದು ಅಂತ ಹೇಳ್ತಾ ಇರ್ತಾರೆ. ಅಂದರೆ ಅಂಬೆಗಾಲು ಇಡ್ತಾ ಇದ್ದೆ ಅಷ್ಟೇ, ಮತ್ತು ನಡೆಯೋಕ್ಕೆಲ್ಲ ಬರ್ತಾ ಇರಲಿಲ್ಲ. ಆವಾಗ ಅಪ್ಪ ತೀರೋಗಿದ್ದು. ಅವ್ರ ಮುಖ ಹೇಗಿದೆ ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಮನೇಲಿ ಒಂದು ಫೋಟೋ ಇದೆ ಅಷ್ಟೇ. ಆ ಫೋಟೋದಲ್ಲಷ್ಟೇ ನಾನು ಏನಂದರೆ ಇಮೇಜ್ ಮಾಡ್ಕೋಬೇಕಷ್ಟೇ, ಇವರೇ ನಮ್ಮಪ್ಪ ಅಂತೇಳಿ. ಇಮೇಜ್ ಮಾಡ್ಕೊಳ್ಳೋದಕ್ಕೂ ನೆನಪುಗಳಿಗೂ ತುಂಬ ವ್ಯತ್ಯಾಸ ಇದೆ. ಬಿಡಿ, ಆ ಟಾಪಿಕ್ ಬೇಡ. ಏನಂದರೆ ನಾನು ಆ ಥರ 6 ಮಂತ್ ಇದ್ದಾಗ ಅಪ್ಪ ತೀರೋಗಿದ್ದಲ್ವ, ಆವಾಗ ನಮ್ಮಮ್ಮನಿಗೆ ಎಷ್ಟು ಮಕ್ಕಳು, 5 ಮಕ್ಕಳು, 4 ಹೆಣ್ಮಕ್ಳು, 1 ಗಂಡು ಮಗು, ಟೋಟಲ್ 5 ಮಕ್ಕಳು. 5 ಮಕ್ಕಳನ್ನ ಸಾಕಿದ್ದಾರೆ. ಅಂದರೆ ಅವರು ಈಗಾದರೆ ಸ್ವಲ್ಪ ಅಲ್ಪ ಸ್ವಲ್ಪ ಓಡಾಡ್ತಾರೆ, ಅಂದರೆ ಹೊರಗಿನ ಪ್ರಪಂಚ ಸ್ವಲ್ಪ ಗೊತ್ತಿದೆ. ಆವಾಗ ಅವರಿಗೆ ಏನು ಗೊತ್ತಿಲ್ಲ. ಅವ್ರ ಅಮ್ಮನ ಮನೆ ಬಿಟ್ಟರೆ ಈಗಿರುವಂಥ ಅಂದರೆ ನಮ್ಮ ಅಪ್ಪನ ಮನೆ ಅಷ್ಟು ಬಿಟ್ಟರೆ ಆ ಅಮ್ಮನ ಮನೆಗೆ ಹೋಗ್ತಿದ್ರು, ಇಲ್ಲಾಂದರೆ ಅವ್ರ ಊರಲ್ಲಿ ನಮ್ಮೂರಲ್ಲಿ ಇರ್ತಿದ್ರು. ಇನ್ನು ಬಿಟ್ಟರೆ ಬೇರೆ ಏನೂ ಅಷ್ಟೊಂದು ಗೊತ್ತಿರಲಿಲ್ಲ. ಇವಾಗಾದರೆ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗ್ತಾರೆ, ಓಡಾಡ್ತಾರೆ, ಸ್ವಲ್ಪ ತಿಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆ ಥರ amma. ಆದರೆ ಆ ಏಜಲ್ಲಿ ನನ್ನ ಪ್ರಕಾರ ಒಂದು 30 ಇರ್ಬೋದಾ ಏನೋ ಗೊತ್ತಿಲ್ಲ. ಅಂದರೆ ನಮ್ಮಮ್ಮನಿಗೆ 30 ಏಜ್ ಇದ್ದಾಗ ಅಪ್ಪ ಏನಾದರೂ ತೀರೋಗಿರ್ಬೋದು. ನಾನು ಗೆಸ್ ಮಾಡ್ತಿದ್ದೀನಿ, ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಯಾಕೆಂದರೆ ಅಮ್ಮನಿಗೆ ಮದುವೆ ಆಗಿದ್ದು 8 ವರ್ಷ ಇದ್ದಾಗ ಮದುವೆ ಆಗಿದ್ದು ಅಂತ ಹೇಳ್ತಾ ಇರ್ತಾರೆ. 8-9 ವರ್ಷ ಇದ್ದಾಗ ಮದುವೆ ಆಗಿದ್ದು ಅಂದರೆ ಅಮ್ಮನಿಗೆ ಬಾಲ್ಯ ವಿವಾಹ ಆಗಿರೋದು. ಅವಾಗೆಲ್ಲ ಅಂದರೆ ಬಾಲ್ಯ ವಿವಾಹ ನಡೀತಾ ಇತ್ತು. ಅಂದರೆ ಒಂದು 65 ವರ್ಷದ ಹಿಂದೆ ಬಾಲ್ಯ ವಿವಾಹಗಳು ನಡೀತಾ ಇತ್ತು. ಇವಾಗಲೂ ಅವಾಗೊಂದು ಇವಾಗೊಂದು ಟಿವಿಯಲ್ಲಿ ನಾವು ನೋಡ್ತಾ ಇರ್ತೀವಿ ಬಾಲ್ಯ ವಿವಾಹಗಳನ್ನ.
ಇವಾಗ ಕಡಿಮೆ ಆಗಿದೆ. ಯಾವಾಗಲಾದ್ರೂ ನಾವು ನ್ಯೂಸಲ್ಲಿ ನೋಡಿದಾಗಲೇ ಅಷ್ಟೇ ಗೊತ್ತಾಗೋದು, ಇಲ್ಲಾಂದರೆ ಗೊತ್ತಿರಲ್ಲ. ಆವಾಗ 65 ವರ್ಷದ ಹಿಂದೆ ಬಾಲ್ಯ ವಿವಾಹಗಳೇ ನಡೀತಾ ಇದ್ದಿದ್ದು. ನಮ್ಮಮ್ಮನಿಗೂ ಅಷ್ಟೇ 8 ವರ್ಷನೋ 9 ವರ್ಷ ಇದ್ದಾಗನೇ ಅಮ್ಮನಿಗೆ ಬಾಲ್ಯ ವಿವಾಹ ನಡೆದಿರೋದು. ಅಂದರೆ ಅಪ್ಪ ಸತ್ತಾಗ ನನ್ನ ಪ್ರಕಾರ, ನಾನು ಗೆಸ್ ಮಾಡ್ತಿರೋ ಪ್ರಕಾರ ಒಂದು 30 ಆಗಿರ್ಬೋದು ಅಷ್ಟೇ. ಆ ಏಜಲ್ಲೇ amma ಹೀಗೆ ಅಪ್ಪನ ಕಳ್ಕೊಂಡಿರೋದು. ಆದರೆ ಆ ಏಜಲ್ಲಿ 5 ಮಕ್ಕಳನ್ನ ಸಾಕಬೇಕಂದ್ರೆ ತುಂಬ ಕಷ್ಟ ಇದೆ. ಆದರೆ ನಮ್ಮಮ್ಮನಿಗೆ ಇಬ್ಬರು, ಅಂದರೆ ಅಮ್ಮನ ಜೊತೆ ಹುಟ್ಟಿದವರು ಅಂದರೆ 4 ಜನ, ಅವರು ಕೂಡ 4 ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ಅಮ್ಮನಿಗೆ ಇಬ್ಬರು ತಮ್ಮಂದಿರಿದ್ದರು. ಅಮ್ಮನೇ ದೊಡ್ಡವರಂತೆ, ಅವರಿಗಿಬ್ಬರು ತಮ್ಮಂದಿರಿದ್ರು. ಇವಾಗಲೂ ಇದ್ದಾರೆ, ಯಾವಾಗಲಾದರೂ ತೋರಿಸ್ತೀನಿ ಅವ್ರನ್ನ. ಇಬ್ಬರು ಮಾವಂದಿರು, ಅಂದರೆ ಅಪ್ಪ ಸತ್ತೋದ್ಮೇಲೆ ಇವರೇ ದೊಡ್ಡಕ್ಕ ಅಲ್ವಾ, ಆವಾಗ ಏನು ಮಾಡ್ತಾಯಿದ್ರು ಪ್ರತಿಯೊಂದು ಅಂದರೆ ವ್ಯವಸಾಯನ ಅವರೇ ಮಾಡ್ತಾಯಿದ್ದಿದ್ದು ಬಂದು. ಅಂದರೆ amma ಯಾವತ್ತೂ ಗದ್ದೆ ಹೊಲ ಆ ಥರ ಯಾವತ್ತೂ ನೋಡಿದವರೇ ಅಲ್ಲ, ಅವ್ರಿಗೆ ಎಲ್ಲಿದೆ ಏನು ಅಂತೆಲ್ಲ ಗೊತ್ತಿಲ್ಲ. ಇವಾಗ ಗೊತ್ತಿದೆ, ಇವಾಗ ಇದೆ ನಮ್ಮ ಗದ್ದೆ, ಇದೆ ನಮ್ಮ ಹೊಲ ಅಂತೆಲ್ಲ ಗೊತ್ತಿದೆ. ಆದರೆ ಅವತ್ತು ಅವ್ರಿಗೇನು ಗೊತ್ತಿಲ್ಲ. ಆವಾಗ ಇಬ್ಬರು ಮಾವಂದಿರು ಬಂದು ಏನು ಮಾಡ್ತಾಯಿದ್ರು ಅಂದರೆ ಗದ್ದೆ ಕೆಲಸ, ಹೊಲದ ಕೆಲಸ ಏನೇ ಇದ್ರೂ ನಮ್ಮಮ್ಮ ಇದು ಮಾಡಬೇಕು ಇದು ಮಾಡಬೇಕು ಅಂತ ಯಾವತ್ತೂ ಹೇಳ್ದವರು ಅಲ್ಲ ಅವರಿಗೆ. ಏಕೆಂದರೆ ಅವ್ರಿಗೆ ಏನು ಗೊತ್ತೇ ಇಲ್ಲ, ಗದ್ದೆ ಕೆಲಸಗಳೆಲ್ಲ ಏನು ಗೊತ್ತಿಲ್ಲ. ಅಂದರೆ ಭತ್ತದ ಕೆಲಸ ಇರ್ಬೋದು, ಏನೋ ರಾಗಿ ನೆಡುವಂಥದ್ದು ಅವೆಲ್ಲ ಏನೂ ಗೊತ್ತಿಲ್ಲ. ಮಾವಂದಿರಿಬ್ಬರು ಕೂಡ ನೋಡ್ಕೋತಿದ್ರು. ಅಂದರೆ ಆ ಟೈಮಿಗೆ ಏನಿದೆ ಅಂದರೆ ಏನು ಹೇಳ್ತಾರೆ ಅದಕ್ಕೆ, ಇವಾಗ ಒಂದು ಭತ್ತ ನೆಡೆಸ್ಬೇಕು ಅಂದರೆ ಒಟ್ಲು ಉಯ್ಬೇಕು, ಮತ್ತು ಅದು ಗದ್ದೆನ ಉಳಿಸ್ಬೇಕು, ಅದ್ರದ್ದು ಏನೋ ಒಂದಷ್ಟು ಪ್ರೊಸೀಜರ್ಗಳಿರುತ್ತೆ, ಒಂದಾದಮೇಲೆ ಸ್ಟೆಪ್ ಬೈ ಸ್ಟೆಪ್ ಬೈ ಅಂತ ಇರುತ್ತಲ್ಲ, ಆ ಥರದ್ದೆಲ್ಲ ಮಾವಂದಿರೇ ಮಾಡ್ತಾಯಿದ್ರು. ಅದಾದ ಆ ಟೈಮಿಗೆ ಕರೆಕ್ಟಾಗಿ ಅವ್ರು ಬಂದು ಮಾಡಿ ಹೋಗ್ತಾಯಿದ್ರು. ಯಾವತ್ತೂ ನಮ್ಮಮ್ಮ ಈ ಥರ ಮಾಡಿ ಈ ಥರ ಮಾಡಿ ಅಂತ ಯಾವತ್ತೂ ಅವ್ರಿಗೆ ಹೇಳ್ದವರೇ ಅಲ್ಲ, ಅವರೇ ಬಂದು ಮಾಡಿ ಮತ್ತು ಭತ್ತ ಎಲ್ಲ ಕುಯ್ದು ಅದನ್ನು ಬಡಿದು, ಇವಾಗಾದರೆ ಮಿಷಿನ್ ಇದೆ, ಅವಾಗೆಲ್ಲ ಬಡಿತಾಯಿದ್ರು ಭತ್ತನ. ನನಗೆ ನೆನಪಿದೆ, ಚಿಕ್ಕವರಾಗಿದ್ರು ನಾವು ಹೋಗಿ ಕುತ್ಕೊಂಡು ಬಿಸಿಲಲ್ಲಿ ನೋಡ್ತಾ ಕೂರ್ತಿದ್ವಿ. ಆ ಭತ್ತ ಎಲ್ಲ ಬಡಿದು ಆ ಭತ್ತನ ಮನೆಗೆ ಅಂದರೆ ಒಂದು ವರ್ಷಕ್ಕಾಗುವಷ್ಟು ಭತ್ತನ ಕಣಜ ಅಂತ ಇರ್ತಿತ್ತು ನಮ್ಮ ಮನೇಲಿ, ಈಗಲೂ ಇದೆ, ಅದು ಸ್ವಲ್ಪ ಗೋಡೆ ಒಡೆದಾಕ್ಬಿಟ್ಟಿದ್ದಾರೆ ಅಷ್ಟೇ. ಆ ಕಣಜಕ್ಕೆ ಫುಲ್ಲು ತುಂಬಿಟ್ಟು ಆಮೇಲೆ ಒಂದಷ್ಟು ಭತ್ತನ ಮಾರಿ, ಆಮೇಲೆ ಅದರಲ್ಲಿ ಸ್ವಲ್ಪನ ಭತ್ತನ ಒಡೆಸಿ ಅಂದರೆ ಅಕ್ಕಿ ಮಾಡಿಸಿ ತಂದು ಇಡ್ತಾಯಿದ್ರು. ಆ ಥರ ಅಷ್ಟು ಕೇರ್ ಮಾಡ್ತಾಯಿದ್ರು ಅವ್ರ ತಮ್ಮಂದಿರಿಬ್ರು.
ಅಷ್ಟು ಕೇರ್ ಮಾಡಿ, ಏನು ಹೇಳ್ತಾರೆ, ಅಕ್ಕನ ಮೇಲೆ ಲವ್ ಅಂತನೋ ಅಥವಾ ಅಕ್ಕಂದು ಪರಿಸ್ಥಿತಿ ಈ ಥರ ಆಗಿದೆ ಅಂತನೋ ಗೊತ್ತಿಲ್ಲ, ಅಷ್ಟು ಕೇರ್ ಮಾಡಿ ಆ ಥರ ಎಲ್ಲ ಮಾಡ್ತಾಯಿದ್ರು. ಸುಮಾರು ಅಣ್ಣನಿಗೆ ಒಂದು ಬುದ್ಧಿ ಬರೋ ತನಕನೂ ಕೂಡ ಅವರು ಅದೇ ಥರನೇ ಮಾಡ್ತಾಯಿದ್ರು. ಅದಾದಮೇಲೆ ದೊಡ್ಡ ಮಾವನಿಗೆ ಮದುವೆ ಆಯಿತು, ಸ್ವಲ್ಪ ಅವರು ಕಡಿಮೆ ಆಯಿತು ಬರೋದು. ಏಕೆಂದರೆ ಅವ್ರಿಗೂ ಸಂಸಾರ ಅಂತೆಲ್ಲ ಆದಮೇಲೆ ಅವ್ರು ಸ್ವಲ್ಪ ಕಡಿಮೆ ಆದರು, ಬರ್ತಾಯಿದ್ರು, ಆದರೆ ಸ್ವಲ್ಪ ಕಡಿಮೆ ಆದರು. ಅದಾದಮೇಲೆ ಚಿಕ್ಕ ಮಾವನೇ, ಅಂದರೆ ದೊಡ್ಡ ಅಕ್ಕನ ಮದುವೆ ಮಾಡಿರೋದು, ಆಮೇಲೆ ಎರಡನೇ ಅಕ್ಕನ ಮದುವೆ, ಮೂರನೇ ಅಕ್ಕನ ಮದುವೆ, ಆಮೇಲೆ ನನ್ನ ಮದುವೆ. ಅಂದರೆ ಅವ್ರಿಗೆ ಇವ್ರನ್ನೆಲ್ಲ ಒಂದು ದಡ ಸೇರಿಸಬೇಕು ಅನ್ನೋದಿತ್ತು ಅವರಿಗೆ, ಅಂದರೆ ಚಿಕ್ಕ ಮಾವನಿಗೆ. ಅವರು ಇವಾಗಲೂ ಕೂಡ ವರ್ಕ್ ಮಾಡ್ತಾ ಇದ್ದಾರೆ, BWSSBಲಿ ವರ್ಕ್ ಮಾಡ್ತಾರೆ ಅವರು. ಅವ್ರಿಗೂ ಕೂಡ ಮದುವೆ ಆಯಿತು. ಮದುವೆ ಆದಮೇಲೂ ಕೂಡ ಅವರು ನಮ್ಮ ಅಂದರೆ ಅಕ್ಕನ ಮೇಲಿನ ಕೇರಿಂಗ್ ಇರ್ಬೋದು, ಆಮೇಲೆ ನಮ್ಮನ್ನ ಮದುವೆ ಮಾಡಬೇಕು, ಇವ್ರನ್ನೆಲ್ಲ ಒಂದು ದಡ ಸೇರಿಸ್ಬೇಕು ಅನ್ನೋ ಒಂದು ಕೇರಿಂಗ್ ಇತ್ತು ನೋಡಿ, ನಿಜವಾಗ್ಲೂ ಖುಷಿ ಆಗುತ್ತೆ. ಈಗಿನ ಮಾವಂದಿರೆಲ್ಲ ಆ ಥರ ಇಲ್ಲ ಬಿಡಿ. ಅಂದರೆ ಯಾವ ಥರ ಅಂದರೆ ಒಬ್ಬರು ಹೇಗೆ ಅಂದರೆ ಈಗ ಒಬ್ಬರು ಮದುವೆ ಮಾಡಬೇಕು ಅಂದರೆ ನೂರಾರು ಗಂಡು ಅಂದರೆ ಗಂಡು ಬರ್ತಾ ಇರುತ್ತೆ, ನೋಡ್ತಾರೆ, ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ, ಹೋಗ್ತಾರೆ. ಆವಾಗ ಹುಡ್ಗನಿಗೆ ಯಾವ್ದಾದ್ರು ಒಬ್ಬ ಹುಡ್ಗನಿಗೆ ಇಷ್ಟ ಆದರೆ ಹೋಗಬೇಕು, ವಿಚಾರಿಸ್ಬೇಕು, ಮತ್ತು ಆ ಥರ ಎಲ್ಲ. ಅಂದರೆ ಒಂದು ಹುಡುಗಿಗೆ ನಿಂತ್ಕೊಂಡು ಮದುವೆ ಮಾಡೋದೇ ತುಂಬ ಕಷ್ಟ. ಅಂಥದ್ರಲ್ಲಿ 4 ಜನ ಹೆಣ್ಮಕ್ಳನ್ನು ಒಂದು ಕಡೆ ಅಂದರೆ ಒಂದು ದಡ ಸೇರಿಸಿದ್ದಾರೆ. ಅವ್ರಿಗೂ ಒಂಥರ ಖುಷಿನೇ. ಅವರು ಅವ್ರ ಫ್ರೆಂಡ್ ಹತ್ರ ಯಾವಾಗಲೂ ಹೇಳ್ಕೊತಿದ್ರಂತೆ, ನಮ್ಮ ಅಕ್ಕನ ಮಕ್ಕಳನ್ನ ಒಂದು ದಡ ಸೇರಿಸೋ ತನಕನೂ ಕೂಡ ನನಗೆ ನೆಮ್ಮದಿನೇ ಇಲ್ಲ ಅಂತ ಹೇಳ್ತಾ ಇದ್ರಂತೆ. ಅವರು ಮಾಮನ ಫ್ರೆಂಡ್ ಯಾವಾಗಲೂ, ನಾವು ಮಾಮ ಅಂತ ಏನು ಕರೆಯಲ್ಲ, ಮಾವ ಅಂತಲೇ ಕರೆಯೋದು. ಮಾವನ ಫ್ರೆಂಡು ಅವ್ರನ್ನ ನಾವು ಮಾಮ ಅಂತ ಕರೀತಾ ಇದ್ವಿ. ಅವರು ನಮ್ಮ ಮನೆಗೆ ಬರ್ತಾಯಿದ್ರು, ಅಂದರೆ ಅವ್ರ ಫ್ರೆಂಡನ್ನ ಕರ್ಕೊಂಡು ಬರಬೇಕಾದ್ರೆ ಅವಾಗ ಅವರು ಯಾವಾಗಲೂ ಜಾಸ್ತಿ ನಿಮ್ಮದೇ ಚಿಂತೆ, ನಿಮ್ಮ ಅದರಲ್ಲೂ ಎಲ್ಲರಿಗೂ ಮದುವೆ ಆಗೋಗಿತ್ತು, ನಾನೊಬ್ಬಳೇ ಇದ್ನಲ್ಲ ಅವಾಗ ಇವಳು ಒಬ್ಬಳನ್ನ ಒಂದು ಕಡೆ ಸೇರಿಸ್ಬೇಕು. ಆಮೇಲೆ ಯಾವಾಗಲೂ ಹೇಳ್ತಾ ಇರ್ತಾರೆ ನಮ್ಮ ಅಕ್ಕನಿಗೆ ತುಂಬ ಕಷ್ಟ ತುಂಬ ಕಷ್ಟ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಎಲ್ಲನೂ ಒಂದು ದಡ ಸೇರಿಸಿದ್ದೀನಿ, ಈಗ ಇವಳು ಒಬ್ಬಳೇ ಇರೋದು, ಇವಳನ್ನು ಒಂದು ಕಡೆ ಸೇರಿಸ್ಬಿಟ್ರೆ ಎಷ್ಟು ನೆಮ್ಮದಿ ನನಗೆ ಅಂತ ಯಾವಾಗಲೂ ನಿಮ್ಮ ತಮ್ಮ ಹೇಳ್ತಾ ಇರ್ತಾರೆ ಅಂತ ನಮ್ಮಮ್ಮಂಗೆ ಯಾವಾಗಲೂ ಹೇಳ್ತಾಯಿದ್ರು. ಈ ಥರ ನನಗೆ ನಮ್ಮಮ್ಮ ಸೂಪರ್ ಸ್ಟಾರು, ನಮ್ಮಮ್ಮನಿಗೆ ಅವ್ರ ತಮ್ಮಂದಿರು ಸೂಪರ್ ಸ್ಟಾರು, ಅವ್ರ ತಮ್ಮದಿರೇ ನಮ್ಮಮ್ಮನಿಗೆ ಸೂಪರ್ ಸ್ಟಾರು.
ನಮ್ಮನ್ನೂ ಅಷ್ಟೇ, ನಮ್ಮ ಮಾವ ಅಷ್ಟೊಂದು ಕೇರ್ ಮಾಡಿ ಎಲ್ಲನೂ ಒಂದು ಒಳ್ಳೆ ಕಡೆ, ತುಂಬ ಹೈಫೈ ಇದಕ್ಕೆಲ್ಲ ಮದುವೆ ಮಾಡಿದ್ದಾರೆ ಅಂತ ಹೇಳಲ್ಲ. ಓಕೆ, ಹೊಟ್ಟೆಗೆ ಬಟ್ಟೆಗೆ ನೇರ ಇದೆ ಅಂತ ಹೇಳ್ತೀವಲ್ಲ, ಆ ಥರ ಅದಕ್ಕೆಲ್ಲ ಚಿಂತೆ ಇಲ್ಲ. ನೆಮ್ಮದಿಯಾಗಿ ಬೇಕಾಗಿರೋದು ಹೊಟ್ಟೆ ಬಟ್ಟೆ ಅಷ್ಟೇ ತಾನೇ. ಎಲ್ಲರೂ ಒಂದು ಲೆವೆಲಲ್ಲಿ ಇದ್ದಾರೆ, ಇತ್ತಾಗೆ ಹೈಯೂ ಇಲ್ಲ, ಇತ್ತಾಗೆ ಲೋನೂ ಇಲ್ಲ, ಒಂದು ಮಿಡಲಲ್ಲಿ ಇದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಆ ಥರ ನಮ್ಮ ಮಾವ ತುಂಬ ಕಷ್ಟಪಟ್ಟಿದ್ದಾರೆ, ಇಬ್ಬರು ಕಷ್ಟಪಟ್ಟಿದ್ದಾರೆ. ಅದರಲ್ಲಿ ಚಿಕ್ಕವರಂತೂ ತುಂಬ ನನ್ನ ಮದುವೆ ಆಗೋ ತನಕನೂ ಹೀಗೆ ಅವ್ರಿಗೂ 4 ಜನ ಹೆಣ್ಮಕ್ಳು ಅಂದ್ರೂ ಒಂದು ಒಂದು ಸೇರ್ಸೋ ತನಕ, ಒಂದು ದಡ ಸೇರ್ಸೋ ತನಕನೂ ಅವ್ರಿಗೂ ಕೂಡ ನೆಮ್ಮದಿ ಇರಲ್ಲ. ಆ ಥರ ಅಷ್ಟು ಕೇರಿಂಗ್ ಎಲ್ಲ ಮಾಡಿ ನಮ್ಮನ್ನ ಈ ಥರ ಮಾಡಿರೋದು. ಆದರೆ ಅಮ್ಮನೂ ತುಂಬ ಕಷ್ಟಪಟ್ಟಿದ್ದಾರೆ, ಯಾಕೆಂದರೆ ಚಿಕ್ಕ ವಯಸ್ಸಲ್ವ, ಅವರಿಗೆ ಏನು ಎತ್ತ ಏನೂ ಗೊತ್ತಿಲ್ಲ ನಮ್ಮ ಅಮ್ಮನಿಗೆ. ಆದರೆ ಎಲ್ಲರೂ ಯಾವುದೇ ಕೆಟ್ಟ ರೀತಿಯಿಂದ ಏನು ಬೆಳೆಸಿಲ್ಲ, ಒಳ್ಳೆ ರೀತಿಯಿಂದನೇ ಬೆಳೆಸಿದ್ದಾರೆ. ಇವಾಗಲೂ ಕೂಡ ನಮ್ಮ ಅಪ್ಪನ ಹೆಸ್ರು ಹೇಳಿದ್ರೆ ಅವರು ಎಷ್ಟು ಹೊಗಳ್ತಾರೆ ಅನ್ನೋದು ನಮಗೆ ಮಾತ್ರ ಗೊತ್ತು. ಆದರೆ ಏನೋ ಹೇಳ್ತಾರಲ್ಲ, ಅಪ್ಪನ ಚಿಕ್ಕ ವಯಸ್ಸಲ್ಲೇ ಸತ್ತೋಗಿದ್ದಲ್ವ ಅಪ್ಪ. ನಾವು ಹೀಗೆ ಎಲ್ಲಾದರೂ ಬಸ್ಸಲ್ಲಿ ಹೋಗ್ತಾ ಇರ್ತೀವಲ್ಲ, ಅವಾಗ ಯಾರಾದರೂ ಪಕ್ಕದಲ್ಲಿ ಕುತ್ಕೊಂಡಿರ್ತಾರೆ, ಅವಾಗ ಹೀಗೆ ಪರಿಚಯ ಆಗುತ್ತೆ, ಯಾವ ಊರು ಏನು ಅಂದಾಗ ನಾವು ನಮ್ಮೂರ ಹೆಸ್ರು ಹೇಳಿದಾಗ, ಓ ನೀನು ಅವ್ರ ಮಗಳ, ಅಯ್ಯೋ ಅವ್ನು ಗೊತ್ತು ಕಣಪ್ಪ, ಅವನು ಇಷ್ಟು ಒಳ್ಳೆಯವನು, ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಅವರು ಅವರ ಒಂದು ಏಜಿನವರಲ್ವ, ನಾವು ಆ ಥರ ಹೋಗ್ತಿದ್ವಿ, ನನಗೂ ಗೊತ್ತು, ನಾನು ಅವನ ಜೊತೇಲಿ ಇರ್ತಿದ್ದೆ, ಆ ಥರ ಎಲ್ಲ ಹೇಳ್ತಿರ್ತಾರೆ. ಇವಾಗಲೂ ಏನಂದರೆ ನಮ್ಮ ಅಪ್ಪನ ಹೆಸ್ರು ಹೇಳಿದ್ರೆ ಅವ್ರ ಏಜಿನವ್ರು ಯಾರಾದರೂ ಇದ್ದರೆ ಖುಷಿ ಪಡ್ತಾರೆ ಕೇಳಿಬಿಟ್ಟು, ಅವ್ರ ಮಕ್ಕಳ ನೀವು, ಅಯ್ಯೋ ತುಂಬ ಒಳ್ಳೆಯವನು ಅಂತ ಹೇಳ್ತಾರೆ. ನಮ್ಮ ಅಪ್ಪನ ಹೆಸರು ಏನಂದರೆ, ಒಬ್ಬೊಬ್ಬರು ಅಂದರೆ ಈಗ ಪೆಟ್ ನೇಮೆಲ್ಲ ಕರೀತಾರೆ ನೋಡಿ, ಒಬ್ಬರು ಚಿಕ್ಕಣ್ಣ, ಒಬ್ಬರು ಚೆನ್ನೇಗೌಡ, ಒಬ್ಬರು ಚಿಕ್ಕವನು, ಈ ಥರ ಎಲ್ಲ ಕರೀತಾಯಿದ್ರು. ನಮ್ಮ ಅಮ್ಮ ಏನು ಮಾಡಿದ್ದಾರೆ, ಒಂದು ನೇಮ್ ಕೊಟ್ಟಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ನೇಮ್ ಕೊಟ್ಟಿದ್ದಾರೆ. ನನಗೆ ಚಿಕ್ಕವನು ಅಂತ ಕೊಟ್ಟಿದ್ದಾರೆ, ತಂದೆ ಹೆಸ್ರೇನು ಅಂತ ಕೇಳಿರೋದಕ್ಕೆ. ನಮ್ಮ ಅಣ್ಣನಿಗೆ ಚೆನ್ನೇಗೌಡ ಅಂತ ಕೊಟ್ಟಿದ್ದಾರೆ. ಹಂಗೆ ಅವರಿಗೆ ಒಂದೇ ಹೆಸ್ರು ಕೊಡಬೇಕು ಅಂತೆಲ್ಲ ಏನೂ ಗೊತ್ತಿಲ್ಲ. ಇನ್ನೊಬ್ರಿಗೆ ಚಿಕ್ಕಣ್ಣ ಅಂತ ಕೊಟ್ಟಿದ್ದಾರೆ. ಹಂಗೆ ಮೂರು ಮೂರು ಹೆಸ್ರುಗಳು ಕೊಟ್ಟಿರೋದು. ಈ ಥರ ನಮ್ಮಮ್ಮನ ಕಷ್ಟಗಳು ನೋಡಿದರೆ ನಮಗೆ 1% ಕೂಡ ಅಷ್ಟು ನಾವು ಯಾರೂ ಕಷ್ಟಪಟ್ಟಿಲ್ಲ. ಆವಾಗೆಲ್ಲ ಊಟಕ್ಕೆ ತುಂಬ ತೊಂದರೆ ಇರ್ತಾಯಿತ್ತು. ಇವಾಗೆಲ್ಲ ಯಾರಿಗೂ ಊಟಕ್ಕೆ ಅಷ್ಟು ತೊಂದರೆ ಇಲ್ಲ ಅನ್ನೋದು ತುಂಬ ಕಡಿಮೆ. ಮೊದಲಿನ ಥರ ಮೊದಲೆಲ್ಲ ತುಂಬ ಕಷ್ಟಪಡ್ತಾಯಿದ್ರು. ನಾನು ನೋಡಿರೋ ಮಟ್ಟಿಗೆ ನಾನು ನೋಡಿದ್ದೀನಿ. ನಾವು ಚಿಕ್ಕವರಾಗಿದ್ದರೂ ಕೂಡ ಸುಮ್ಮನೆ ನೋಡ್ತಾ ಇದ್ವಿ, ಆದರೆ ಅರ್ಥ ಆಗ್ತಿರ್ಲಿಲ್ಲ ಅಷ್ಟೇ. ಹಾಗೆ ತಾಯಿಯೇ ಮೊದಲ ಗುರು ಅನ್ನೋ ವಿಷಯಕ್ಕೆ ಎಲ್ಲೆಲ್ಲೆಲ್ಲ ಹೋಗ್ಬಿಡ್ತು ಟಾಪಿಕ್. amma ನಮ್ಗೆ ಯಾವತ್ತೂ 4 ಜನ ಹೆಣ್ಮಕ್ಳಿದ್ರು ಕೂಡ ಈ ಥರ ಇರಬೇಕು, ಈ ಥರ ಹೆಣ್ಮಕ್ಳಂದರೆ ಈ ಥರ ಸ್ವಲ್ಪ ಭಯ ಇರುತ್ತಲ್ವ, 4 ಜನ ಹೆಣ್ಮಕ್ಳು ಅಂದರೆ ಈ ಥರ ಇರಬೇಕು, ಈ ಥರ ಇರಬೇಕು ಅಂತ ಯಾವತ್ತೂ ಹೇಳ್ಕೊಟ್ಟವ್ರೇ ಅಲ್ಲ ನಮಗೆ. ನಮ್ಮಮ್ಮ ಇವಾಗಲೂ ಹೇಳ್ತಾ ಇರ್ತಾರೆ ಏನಂದರೆ, ಬೇರೆಯವರು ಹೆಣ್ಮಕ್ಳಿಗೆ ಎಲ್ಲಾದರೂ ಕಾಲೇಜ್ಗೆ ಹೋಗ್ಬೇಕಾದ್ರೆ ಇರ್ಬೋದು, ಸ್ಕೂಲಿಗೆ ಹೋಗ್ಬೇಕಾದ್ರೆ ಇರ್ಬೋದು, ಈ ಥರ ಹೋಗ್ಬೇಕು, ಅಲ್ಲಿ ಯಾರು ಸಿಕ್ಕಿದ್ರೆ ಮಾತಾಡಿಸ್ಬಾರ್ದು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ನಾನು ಯಾವತ್ತೂ ನಿಮಗೆ ಆ ಥರ ಹೇಳ್ಕೊಟ್ಟೆ ಇಲ್ಲ ನೋಡು, ದೇವರು ಯಾವ ಥರ ಸೃಷ್ಟಿ ಮಾಡಿದ್ದಾನೆ ಅವನಿಗೂ ಗೊತ್ತು ನಾನು ದಡ್ಡಿ ಅಂತ ಅಂತ ಅವರೇ ಹೇಳ್ಕೊತಾ ಇರ್ತಾರೆ ಒಂದೊಂದ್ಸರಿ. ಹಾಗೆ ನಾವು 4 ಜನ ಹೆಣ್ಮಕ್ಳಲ್ಲಿ 3 ಜನ ಹೆಣ್ಮಕ್ಳು ಮತ್ತು ಅಣ್ಣ ಒಬ್ಬ, ಅಂದರೆ ಅಮ್ಮನ ಜೊತೆನೇ ಇದ್ವಿ. ಒಬ್ಬ ಅಕ್ಕನ ಅಂದರೆ ಕನಕಪುರದವರು ಅಂತ ಹೇಳ್ತಾ ಇರ್ತೀನಿ ನೋಡಿ, ಅವರನ್ನ ನಮ್ಮ ಚಿಕ್ಕಮ್ಮ ಸಾಕಿದ್ರು. ಅಂದರೆ ಅವರಿಗೆ ಹೆಣ್ಮಕ್ಳಿರ್ಲಿಲ್ಲ ಅಂತೇಳಿ ಅಪ್ಪಂದು 11 ದಿನದ್ದು ಕಾರ್ಯದ ದಿನ ಆ ಅಕ್ಕನ ಕರ್ಕೊಂಡು ಹೋಗಿದ್ದಂತೆ ನಮ್ಮಮ್ಮ ಹೇಳ್ತಾ ಇರ್ತಾರೆ. ಆವತ್ತು ಅಂದರೆ ಚಿಕ್ಕಮ್ಮನಿಗೂ ಕೂಡ ಮಕ್ಕಳಿರಲಿಲ್ಲ, ಅಂದರೆ ಗಂಡು ಮಕ್ಕಳಿದ್ರು ಇಬ್ಬರು, ಹೆಣ್ಮಕ್ಳಿರಲಿಲ್ಲ ಅಂದ್ಬಿಟ್ಟು ಏನಂದರೆ ಈ ಅಕ್ಕನ ಕರ್ಕೊಂಡೋದ್ರು. ಅವರು ಹೇಳ್ತಾ ಇದ್ರಂತೆ, ಅವಳು ಬೇಡ, ಅವಳು 2.5-3 ವರ್ಷ, ಅಂದರೆ 2.5ರಿಂದ 3 ವರ್ಷ ಆಗಿತ್ತಂತೆ ಅಕ್ಕನಿಗೆ. ನಾನಾದರೆ ಚಿಕ್ಕ ಮಗು ಅಲ್ವಾ, ನನ್ನನ್ನು ಎತ್ಕೊಂಡು ಹೊರ್ಟೋಗು, ಇದಕ್ಕಾದರೆ ಏನೂ ಗೊತ್ತಿಲ್ಲ, ಬುದ್ಧಿ ಇಲ್ಲ, ಕರ್ಕೊಂಡು ಹೊರ್ಟೋಗು ಇದನ್ನು ಅಂತ ಅಲ್ಲಿ ಅಂದರೆ 11 ದಿನದ ಕಾರ್ಯ ಅಂದರೆ ಎಲ್ಲರೂ ಬಂದಿರ್ತಾರಲ್ಲ, ಅಲ್ಲೆಲ್ಲರೂ ಹೇಳ್ತಾ ಇದ್ರಂತೆ. ಆಮೇಲೆ ನನ್ನನ್ನು ಎತ್ಕೋಗೋ ಪ್ಲ್ಯಾನ್ ಇತ್ತು, ಯಾಕೆಂದರೆ ಇದಕ್ಕೆ ಚಿಕ್ಕ ಮಗು, ಇದಕ್ಕೇನು ಗೊತ್ತಿಲ್ಲ, ಅದಾದರೆ ಸ್ವಲ್ಪ ಇದು ನಮ್ಮ ಅಪ್ಪ ಇದು ನಮ್ಮಮ್ಮ ಅಂತ ಗೊತ್ತಿರುತ್ತೆ, ಬೇಡ ಅಂತ ಅಂದ್ಕೊಂಡು ಆಯಿತು. ಕಾರ್ಯ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಎತ್ಕೋಗೋ ಪ್ಲ್ಯಾನಲ್ಲಿ ಆಮೇಲೆ ಯೋಚನೆ ಮಾಡಿದ್ರು. ಯಾಕೆಂದರೆ ನಾನು ಚಿಕ್ಕ ಮಗು ಅಂದರೆ 6 ಮಂತ್ ಮಗು ಅಂದರೆ ನಾನು ಇನ್ನೂ ಅಮ್ಮನ ಹಾಲು ಕುಡಿತಾ ಇದ್ದೆ ಅಂತ ಒಂದೇ ಕಾರಣಕ್ಕೆ ಬೇಡ, ಇವಳು ಇನ್ನೂ ಹಾಲು ಕುಡಿತಾ ಇದೆ, ಯಾಕೆ ಇದನ್ನು ಈ ಥರ ಮಾಡೋದು ಬೇಡ ಅಂದ್ಬಿಟ್ಟು ನನ್ನನ್ನು ಅಲ್ಲೇ ಬಿಟ್ಟು ಅಕ್ಕನ ಎತ್ಕೊಂಡು ಹೋಗಿದ್ದು. ಇಷ್ಟೇ ಸ್ಟೋರಿ. ನಮ್ಮಮ್ಮನೇ ನನಗೆ ನನ್ನ ಲೈಫ್ನ ಸೂಪರ್ ಸ್ಟಾರು. ಎಷ್ಟೋ ವಿಷಯಗಳು ಅಪ್ಪ ಅಮ್ಮನಿಂದನೇ ಕಲ್ತಿರ್ತೀವಿ, ಅವ್ರು ಹೇಳ್ಕೊಡ್ಬೇಕು ಅಂತ ಏನಿಲ್ಲ. ಅಯ್ಯೋ ನನಗೆ ಈ ಥರ ಕಷ್ಟ, ನನಗೆ ಈ ಥರ ಕಷ್ಟ ಅಂತಲೇ ಹೇಳಿದ್ರೆ ಅಷ್ಟೇ ಅಲ್ಲ, ನಮಗೆ ಅವ್ರ ಕಷ್ಟಗಳು ಅರ್ಥ ಆಗೋದು. ಅವರು ಏನು ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನು ನಾವು ನೋಡೇ ಕಲಿಬೋದು. ಅದನ್ನು ನಾನು ನಮ್ಮ ಹತ್ರ ಬಂದ್ಬಿಟ್ಟು ನಾನು ಹಿಂಗೆ ಕಷ್ಟಪಟ್ಟೆ, ನಾನು ಹಂಗೆ ಕಷ್ಟಪಟ್ಟೆ ಅನ್ನೋದು ಬದಲು ನಾವು ನೋಡ್ತಾ ಇರ್ತೀವಲ್ಲ, ನಮಗೆ ಅರ್ಥ ಆಗೋಗುತ್ತೆ ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ. ಒಂದೇನು ಬೇಜಾರು ಅಂದರೆ ಅಪ್ಪನ ಮುಖ ನೋಡಿಲ್ಲ ಅನ್ನೋದು ಒಂದು ಬೇಜಾರು.
ಫೋಟೋ ಇದೆ, ಹೇಳ್ದಾಗೆ ಊರಿಗೆ ಹೋದಾಗ ಯಾವಾಗಲಾದ್ರು ತೋರಿಸ್ತೀನಿ, ಫೋಟೋ ಇದೆ. ಅದ್ರಲ್ಲಿ ನೋಡಿದ್ರೆ ಏನು ಅನಿಸುತ್ತೆ, ಈಗ ಯಾವುದೋ ಒಂದು ಗೊತ್ತಿಲ್ಲದೆ ಇರೋ ಪ್ರಾಣಿನ ತೋರಿಸ್ಬಿಟ್ಟು ಇದು ಈ ಪ್ರಾಣಿ ಅಂತೆ ಅಂತ ಅಂದರೆ ಹೌದಾ ಅಂದ್ಕೊಂಡಿರ್ತೀವಲ್ಲ, ಹಾಗೆ ನಮ್ಮಪ್ಪನ ಫೋಟೋ ನೋಡ್ಬಿಟ್ಟು ಇವರೇ ನಮ್ಮಪ್ಪ ಅಂತ ಅನ್ಕೋಬೇಕು ಅಷ್ಟೇ. ಅವ್ರು ಒಂದಷ್ಟು ಮೆಮೊರಿಗಳು ಇರಬೇಕಿತ್ತು ಅಂತ ಒಂದೊಂದ್ಸರಿ ಅನಿಸುತ್ತೆ. ಈಗ ಯಾವ ವಿಷಯಕ್ಕೆ ಅಂದರೆ, ಈಗ ಏನಾದರೂ ಮೆಮೊರಿ, ಈಗ ನಮ್ಮಮ್ಮನ ಬಗ್ಗೆ ಒಂದಷ್ಟು ನೋಡಿ, ನಮ್ಮಮ್ಮ ಈ ಥರ ಹೇಳ್ತಾಯಿದ್ರು, ಈ ಥರ ನನ್ನ ಜೊತೆ ಮಾತಾಡ್ತಿದ್ರು, ಅದು ಈಗೇನೋ ಒಂದಷ್ಟು ಮೆಮೊರಿ ಹೇಳ್ಕೊಂಡೆ ನಿಮ್ಮ ಹತ್ರ. ಆ ಥರ ನಮ್ಮ ಅಪ್ಪನ ಜೊತೆಲಿ ಒಂದಷ್ಟು ವರ್ಷ ಅಂದರೆ ನನಗೆ ನೆನಪಿಗೆ ಬರೋ ತನಕನಾದರೂ ಅಪ್ಪ ಇರಬೇಕಿತ್ತು. ಅವಾಗ ನಮ್ಮಪ್ಪ ಈ ಥರ ಅಂತ ಇದ್ರು, ನಮ್ಮಪ್ಪ ಈ ಥರ ಹೇಳ್ತಾಯಿದ್ರು ಅಂತ ನಾನೇ ಹೇಳ್ಬೋದಿತ್ತು. ಯಾಕೆಂದರೆ ಅಲ್ಪ ಸ್ವಲ್ಪನಾದರೂ ಮೆಮೊರಿ ಇರ್ತಾ ಇದ್ದಿದ್ದಿದ್ರೆ ಹೇಳ್ಬೋದಿತ್ತು. ನನಗೆ ಆ ಥರ ಎಲ್ಲ ಏನು ಮೆಮೊರಿನೇ ಇಲ್ಲ, ನಾನು ನೋಡೇ ಇಲ್ವಲ್ಲ ಅವ್ರನ್ನ. amma ಇನ್ನೊಂದು ಹೇಳ್ತಾ ಇರ್ತಾರೆ, ನಾನು ಅಳಬಾರ್ದು ಅಂತ ಅವಾಗಿಂದ ಅಂದ್ಕೊಳ್ತಾ ಇದ್ದೀನಿ. amma ಇನ್ನೊಂದು ಹೇಳ್ತಾ ಇರ್ತಾರೆ ಏನಂದರೆ, ಆವತ್ತು ಅಪ್ಪ ಸಾಯೋ ದಿನ ಗದ್ದೆಯಿಂದ ಬಂದು ಮಲ್ಕೊಂಡಿದ್ರು. ಮಲ್ಕೊಂಡಿದ್ದಾಗ ಅವ್ರಿಗೆ ಏನು ಕಾಯಿಲೆ ಇರಲಿಲ್ಲ, ಹೊಟ್ಟೆ ನೋವು, ಏನು ಅದು ಏನು ಅಂತ ಗೊತ್ತಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು. ಅವಾಗ amma ತುಂಬ ಕಡೆ, ಅಂದರೆ amma ಅವಾಗೆಲ್ಲ ಇಷ್ಟು ಇಂಪ್ರೂವ್ ಆಗಿರಲಿಲ್ಲ, ಒಂದಷ್ಟು ಕಡೆ ತೋರಿಸಿದ್ದಾರೆ ಏನಕ್ಕೆ ಹೊಟ್ಟೆ ನೋವು ಬರ್ತಿರೋದು ಅಂತ, ಏನಕ್ಕೆ ಅಂತಲೇ ಅವ್ರಿಗೆ ಗೊತ್ತಾಗಿಲ್ಲ, ಏನಕ್ಕೆ ಹೊಟ್ಟೆ ನೋವು ಬಂತು ಏನು ಅಂತ. ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅಷ್ಟೇ. ಅವತ್ತು ಗದ್ದೆಯಿಂದ ಬಂದಿದ್ದಾರೆ, ಬಂದು ಮಲ್ಕೊಂಡಿದ್ದಾರೆ. ಮಲ್ಕೊಂಡು ಅವಾಗ ನಾನು ಚಿಕ್ಕ ಮಗು ಅಲ್ವಾ, ಅಂಬೆಗಾಲೆಲ್ಲ ಇಡ್ತಾ ಇದ್ನಲ್ಲ, ಅವಾಗ ಆ ಪೇಯ್ನ್ ಬಂದ್ಬಿಟ್ಟಿತ್ತು ಅವಾಗ ಅಪ್ಪನಿಗೆ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ. ಅವಾಗ ಮಲ್ಕೊಂಡಿದ್ರು ಹಾಗೆ ಹೀಗೆ ಹಿಂಗೆ ಹೊಟ್ಟೆ ನೋವು ಅಂತ ಹೇಳಿದಾಗ amma ಏನು ಮಾಡಿದ್ರು, ಮಜ್ಜಿಗೆ ಎಲ್ಲ ತೊಗೊಂಡೋಗಿ ಕೊಡೋದು ಕುಡಿ ಅಂತೇಳಿ. ಯಾಕೆಂದರೆ ಏನಕ್ಕೋ ಅಂತ ಏನೋ ಕುಡಿದ್ರೆ ಸ್ವಲ್ಪ ಸರಿ ಹೋಗುತ್ತೇನೋ ಅಂತ ಮಜ್ಜಿಗೆ ತೊಗೊಂಡು ಈ ಥರ ಮಾಡ್ತಾಯಿದ್ರಂತೆ. ಆಮೇಲೆ ನಾನು ಚಿಕ್ಕ ಮಗು ಅಲ್ವಾ, ಅಂಬೆಗಾಲೆಲ್ಲ ಹಾಕ್ತಿದ್ದಾಗ ಅಪ್ಪ ಮಲ್ಕೊಂಡಿದ್ರಲ್ಲ, ನಾನೇನು ಮಾಡ್ತಿದ್ದೆ ಹೆಚ್ಚಾಗಿ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನಾನು ಹೋಗ್ಬಿಟ್ಟು ಅವ್ರ ಹೊಟ್ಟೆ ಮೇಲೆ, ಅಂದರೆ ಅವರು ಈಗ ಮಲ್ಕೋತಿದ್ರಲ್ಲ ಅವಾಗ ಹೋಗ್ಬಿಟ್ಟು ಹೊಟ್ಟೆ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದೆ ಅಂತೆ, ಆಟ ಆಡ್ತಾ ಇದ್ನಂತೆ, ಗೊತ್ತಿಲ್ಲ ನನಗೆ. ಆಮೇಲೆ ಅವಾಗ ಅಪ್ಪ ಹೇಳಿದಂತೆ, ಯಾಕೆ ನನ್ನ ಹೊಟ್ಟೆಲಿ ಹುಟ್ಟಿದ್ದು, ಯಾಕೆ ನನ್ನ ಹೊಟ್ಟೆಲಿ ಹುಟ್ಟಿದ್ದೆ ನೀನು ಅಂದರೆ ಅವ್ರಿಗೆ ಆ ಟೈಮಲ್ಲಿ ಏನು ಅನ್ನಿಸ್ತಾ ಇತ್ತು ಅಂತ ಗೊತ್ತಿಲ್ಲ. ಯಾಕೆ ನನ್ನ ಹೊಟ್ಟೆಲಿ ಹುಟ್ಟಿದೆ ನೀನು, ನಾನು ಪಾಪಿನೋ ನೀನು ಪಾಪಿನೋ ಗೊತ್ತಿಲ್ಲ ಅಂತೇಳಿ ಅಳ್ತಾ ಇದ್ರಂತೆ. ಈ ಪಾಪಿ ಹೊಟ್ಟೆಲಿ ಹುಡ್ಬಾರ್ದಿತ್ತು ನೀನು ಅಂತೆಲ್ಲ ಅಳ್ತಾ ಇದ್ರಂತೆ. ಹಂಗನ್ಬಿಟ್ಟು ಒಂದು 1 ಅವರು ಅಥವಾ ಹಾಫ್ ಆನ್ ಅವರಿಗೆ ಆ ಥರ ಆಗಿದ್ದು ಅಷ್ಟೇ. ಮತ್ತೆ ಹೇಳೋಕೆ ಹೋದ್ರೆ ಅದು ತುಂಬ ಬೇಜಾರಾಗುತ್ತೆ ನನಗೆ. amma ಹೇಳಿರೋದನ್ನಷ್ಟೇ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು. ಹಾಗೆ ಅಪ್ಪಂದು ಬಾಡಿನ ತೆಗೆದು ಅಂದರೆ ಈಚೆ ಮಲಗಿಸಿರ್ತಾರೆ ನೋಡಿ, ಅಂದರೆ ಜೀವ ಹೋಗೋಕ್ಕೆ ಮೊದಲೇ ಗೊತ್ತಾಗ್ಬಿಡುತ್ತೆ ಅವರಿಗೆ ಜೀವ ಹೋಗ್ತಾ ಇದೆ ಅನ್ನೋ ಟೈಮಲ್ಲಿ ಕರ್ಕೊಂಡು ಬಂದು ಹೊರ್ಗಡೆ ಮಲಗಿಸ್ಕೊಂಡಿದ್ದಾಗ ಜೀವ ಹೋಯ್ತಲ್ವ, ಆವಾಗ ನಾನೇನು ಅದು ಏನು ಮಾಡ್ತಿದ್ದೆ, ಹೋಗಿ ಹೋಗಿ ಜಾಸ್ತಿ ನಾನು ಏನು ಮಾಡ್ತಿದ್ದೆ, ನಾನು ಹೊಟ್ಟೆ ಮೇಲೆ ಆಟ ಆಡ್ತಿದ್ದೆ ಅಲ್ವಾ, ಬಾಡಿ ಮೇಲೂ ಕೂಡ ಹೋಗಿ ಹೋಗಿ ಏನು ಮಾಡ್ತಿದ್ದೆ, ಆಟ ಆಡೋದು ಆ ಥರದ್ದೆಲ್ಲ ಮಾಡ್ತಾ ಇದ್ದಂತೆ. ಆವಾಗ ಅಲ್ಲಿ ಜನಗಳೆಲ್ಲ ಬಂದಿರ್ತಾರೆ ನೋಡಿ, ಅಂಥವರೆಲ್ಲ ಒಂಥರ ಅಯ್ಯೋ ಪಾಪ ಅಯ್ಯೋ ಪಾಪ ಅನ್ನೋ ಥರ. ಅಂದರೆ ಏನಾಗ್ಬಿಡುತ್ತೆ ಅಂದರೆ ಈ ಚಿಕ್ಕ ಮಗು, ಆಮೇಲೆ ಅಮ್ಮನಿಗೆ ಎಜುಕೇಷನ್ ಇಲ್ಲ, 4 ಜನ 5 ಜನ ಮಕ್ಕಳು, ಈ amma ಹೆಂಗೆ ನೋಡ್ಕೊಳ್ಳುತ್ತೆ, ಒಂದಿನ ಹೊರ್ಗಡೆ ಬಂದು ಮಾತಾಡಿಲ್ಲ, ಒಂದು ಹೊರ್ಗಡೆ ಹೋಗಲ್ಲ, ಏನಂದ್ರೆ ಏನು ಗೊತ್ತಿಲ್ಲ, ಹೆಂಗೆ ನೋಡ್ಕೊಳ್ಳುತ್ತೆ ಪಾಪ ಪಾಪ ಅಂತೆಲ್ಲ ಅಂತ ಇದ್ರಂತೆ. ಅದರಲ್ಲೂ ನಾನು ನೋಡ್ಬಿಟ್ಟು ಅಯ್ಯೋ ಎಷ್ಟು ಚಿಕ್ಕ ಮಗು, ಇವಾಗ ಈ ಅಪ್ಪ ಸತ್ತೋಗ್ಬಿಟ್ನಲ್ಲ, ಹೆಂಗೆ ಈ ಅಮ್ಮನ ಜೀವನ ಮುಂದೆ, ಆ ಥರ ಎಲ್ಲ ಅಂತ ಇದ್ರಂತೆ. ಆಮೇಲೆ ಇನ್ನೊಂದೇನೆಂದರೆ ನಮ್ಮಮ್ಮ ನಮ್ಮ ಅಪ್ಪನ ಜೊತೆ ಹಿಂಗೆ, ಈಗ ನಾವು ನೋಡಿ ಯಾರೇ ಬಂದ್ರೂ ನಾನು ಇಲ್ಲಿ ಮೋಹನ್ ಮಾಮ ಕೂತ್ಕೊಂಡು ಮಾತಾಡ್ತೀವಿ ಅಲ್ವಾ, ಆ ಥರ ನಮ್ಮಮ್ಮ ಯಾವತ್ತೂ ಅಪ್ಪನ ಎಲ್ಲರ ಮುಂದೆ ಮಾತಾಡ್ತಿರ್ಲಿಲ್ವಂತೆ. ಯಾರಾದರೂ ಬಂದು ಯಾರಾದರೂ ಬಂದಾಗ ಏನಾದರೂ ಮಜ್ಜಿಗೆ ಕೊಡು ಅಥವಾ ನೀರು ಕೊಡು ಅಂತ ಕೇಳಿದ್ರೆ ಅಷ್ಟೇ, ತಂದು ಕೊಟ್ಬಿಟ್ಟು ಹಂಗೆ ಹೊರ್ಟೋಗ್ತಾಯಿದ್ರು. ಹೀಗೆ ಅವಾಗೆಲ್ಲ ಹೀಗೆ ಅಂದರೆ ಹೀಗೆ ಸೆರಗು ಈಗ ಮುಚ್ಕೊಳ್ಳೋದು, ಇವಾಗಲೂ ಅಷ್ಟೇ ನಮ್ಮಮ್ಮ ಹೀಗೆ ಸೆರಗಿಟ್ಟು ಮುಚ್ಕೊಂಡು ಹಿಂಗೆ ಸೆರಗು ಹಿಂಗೆ ಹಾಕ್ಕೊಳ್ಳೋದು, ಮುಚ್ಕೊಳ್ಳೋದು ಅಂದರೆ ಹಿಂಗೆ ಹಾಕ್ಕೊಳ್ಳೋದು, ಇವಾಗಲೂ ಕೂಡ ಅದೇ ಥರನೇ ಹಾಕ್ಕೊಳ್ಳೋದು ಅಷ್ಟೇ, ಬಂದು ಕೊಟ್ಬಿಟ್ಟು ಹೋಗೋದು ಅಷ್ಟೇ. ಅವ್ರ ಮುಂದೆ ಇವ್ರ ಜೊತೆ ಮಾತಾಡೋದು. ಅಕಸ್ಮಾತ್ ಇವ್ರನ್ನೇನಾದರೂ ಬೇರೆಯವ್ರ ಮುಂದೆ ಕರೆದ್ಬಿಟ್ರು ನಮ್ಮ ಅಪ್ಪ ಇಷ್ಟ ಆಗ್ತಿರ್ಲಿಲ್ವಂತೆ, ನನ್ನ ಅವ್ರ ಮುಂದೆಲ್ಲ ಈ ಥರ ಕರಿತೀಯಲ್ಲ ಅಂತೇಳಿ ಬೇಜಾರು ಮಾಡ್ಕೋತಿದ್ರಂತೆ. ಆ ಥರ ನಮ್ಮಮ್ಮ ನಾನು ಇಷ್ಟೇ ಒಂದು ಇಷ್ಟು ಒಂದು 1% ಕೂಡ ನಾನು ಹೇಳಿಲ್ಲ. ಯಾಕೆಂದರೆ ನಮ್ಮ ಅಮ್ಮನೂ ಕೂಡ ನಮಗೆ ಯಾವತ್ತೂ ನನಗೆ ಈ ಥರ ಕಷ್ಟ ಆ ಥರ ಕಷ್ಟ ಅಂತ ಯಾವತ್ತೂ ಹೇಳ್ದವ್ರಲ್ಲ, ನಾವು ನೋಡಿದ್ದೀವಿ ಅಷ್ಟೇ, ಅದಕ್ಕೆ ನಮಗೆ ಗೊತ್ತು. ಆದರೆ ನಾನು ಇವಾಗ ನಿಮ್ಮ ಹತ್ರ ಹೇಳಿರೋದು 1% ಅಷ್ಟೇ. ಆದರೆ ನಾನು ಹೇಳಕ್ಕೆ ಹೋಗಲ್ಲ, ತುಂಬ ಇರುತ್ತೆ. ಒಂದು 5 ಮಕ್ಕಳನ್ನ ಸಾಕಬೇಕು, ಒಂದು ಚಿಕ್ಕ ಚಿಕ್ಕ ಮಕ್ಕಳು ಅಂದರೆ ಒಂದು 6 ತಿಂಗಳು ಮಗು, ಒಂದು 3 ವರ್ಷದ ಮಗು, ಒಂದು 5 ವರ್ಷದ ಮಗು, ಈ ಥರ ಎಲ್ಲ ನೋಡ್ಕೋಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ನಮ್ಮಮ್ಮನ ಕೇಳಬೇಕು, ಇಷ್ಟು ಉದ್ದ ಹೇಳ್ತಾರೆ, ನೀನು ಹಾಗೆ ಮಾಡ್ತಿದ್ದೆ, ನೀನು ಹೀಗೆ ಮಾಡ್ತಿದ್ದೆ, ಮಗು ಅಲ್ವಾ, ಹಾಗೆ ಮಾಡ್ತಿದ್ದೆ ಹೀಗೆ ಮಾಡ್ತಿದ್ದೆ ಅಂತ ಹೇಳ್ತಾ ಇರ್ತಾರೆ. ಓಕೆ, ಇಷ್ಟೇ. ನಾನು ನಮ್ಮಮ್ಮನ ಬಗ್ಗೆ ಹೇಳಕ್ಕೆ ಬಂದು ಎಲ್ಲೆಲ್ಲೋ ಹೋಗಿ ಟಾಪಿಕ್ ಇಲ್ಲಿಗೆ ಬಂದಿದೆ.
ನಾವೆಲ್ಲರೂ ಏನು ಮಾಡ್ತೀವಿ ಅಂದರೆ, ಈ ಥರ ಟೀಚರ್ಸ್ ಡೇ ಇರ್ಬೋದು, ಮದರ್ಸ್ ಡೇ ಇರ್ಬೋದು, ಆವತ್ತು ಒಂದು ದೊಡ್ಡದಾಗಿ ಸ್ಟೇಟಸ್ಗೆ ಹೋಗ್ಬಿಟ್ಟು ಒಂದು ಫೋಟೋ ಹಾಕ್ಕೊಬಿಡ್ತೀವಿ, ಹ್ಯಾಪಿ ಮದರ್ಸ್ ಡೇ ಅಥವಾ ಹ್ಯಾಪಿ ಟೀಚರ್ಸ್ ಡೇ ಅಂತ ಹೇಳ್ಬಿಟ್ಟು. ಬೇರೆ ದಿನ ಫೋಟೋನೂ ಹಾಕಲ್ಲ, ಏನು ಹಾಕಲ್ಲ. ಬೇಕಾದ್ರೆ ಅಬ್ಸರ್ವ್ ಮಾಡಿ, ಫಾದರ್ಸ್ ಡೇ ದಿನ ಫಾದರ್ಸ್ದು ಹಾಕ್ತಾರೆ, ಮದರ್ಸ್ ಡೇ ದಿನ ಮದರ್ಸ್ದು ಹಾಕ್ತಾರೆ. ಅಷ್ಟು ಬಿಟ್ಟರೆ ಬೇರೆ ದಿನ ಯಾಕೆ ಹಾಕಲ್ಲ ನೀವು? ಎಲ್ಲ ದಿನನೂ ಹಾಕ್ಬೇಕಲ್ವಾ? ಇಲ್ಲಾಂದರೆ ಹಾಕೋಕ್ಕೆ ಹೋಗ್ಬಾರ್ದು. ಪ್ರತಿದಿನ ಹಾಕಿದ್ರೂ ನೋಡೋಕೆ ಬೋರು. ಈ ಥರ ದಿನ ಹಾಕಂದ್ರೂ ಸುಮ್ಮನೆ ತೋರಿಸ್ಕೊಂಡಂಗೆ ಅಷ್ಟೇ. ಅವ್ರಿಗೆ ಪ್ರೀತಿ ಇರುತ್ತೋ ಇರಲ್ವೋ, ಮತ್ತು ಹಾಕ್ಕೊಂಡಿರ್ತಾರೆ ಅಷ್ಟೇ. ಅದನ್ನು ಫೋಟೋ ಹಾಕಿ ನನ್ನ ಸ್ಟೇಟಸಲ್ಲಿ ನಮ್ಮಪ್ಪ ಇವರೇ ನಮ್ಮಮ್ಮ ಇವರೇ ಅಂತ ಹೇಳೋದಕ್ಕಿಂತ ನೀವು ಅವ್ರನ್ನ ತುಂಬ ಪ್ರೀತಿಸಿದ್ರೆ ಒಳ್ಳೆಯದು. ಹಾಗೆ ಇನ್ನೊಂದು, ಒಂದು 6 ಮಂತು ನಮ್ಮಮ್ಮನ ಜೊತೆ ನಾನು ಮಾತಾಡ್ತಿರ್ಲಿಲ್ಲ, ಯಾವುದೋ ಒಂದು ಸಣ್ಣ ಕಾರಣದಿಂದ. ಒಂದು 6 ತಿಂಗಳು ಅವರೇ ಫೋನ್ ಮಾಡ್ತಾಯಿದ್ರು, ನಾನು ಫೋನ್ ಮಾಡ್ತಾ ಇರಲಿಲ್ಲ. ಅವರೇ ಫೋನ್ ಮಾಡಿಬಿಟ್ಟು ಮಾತಾಡಿದ್ರು ನಾನು ಸರಿಯಾಗಿ ಮಾತಾಡ್ತಿರ್ಲಿಲ್ಲ. ಹಾಂ, ಅವ್ರು ನಮ್ಮಮ್ಮ ಕೇಳ್ತಿದ್ರು, ಏನು ಮಾಡ್ತಿದ್ಯಾ? ಏನೂ ಇಲ್ಲ. ಅಡುಗೆ ಏನು ಮಾಡಿದ್ಯಾ? ಏನೋ ಒಂದು ಮಾಡಿದ್ದೀನಿ. ಈ ಥರ ವ್ಯಂಗ್ಯವಾಗಿ, ಅಂದರೆ ಈ ಥರ ವ್ಯಂಗ್ಯ ಅನ್ನೋದಕ್ಕಿಂತ ಇದು ಒಂಥರ ಕಠೋರವಾಗಿ ಮಾತಾಡ್ತಿದ್ದೆ ಅವ್ರಿಗೆ. ಅವ್ರ ಜೊತೆ ಮಾತಾಡಬಾರ್ದು, ಯಾಕೆ ಮಾತಾಡಬೇಕು ಅನ್ನೋ ಏನೋ ಒಂದು ಸಣ್ಣ ಕೋಪಕ್ಕೆ ಆ ಥರ ಎಲ್ಲ ಮಾತು ಬಿಟ್ಬಿಟ್ಟಿದ್ದೆ. ಅವರೇ ಮಾಡ್ತಾಯಿದ್ರು ನನಗೆ ಒಂದು 6 ಮಂತು. ಆಮೇಲೆ ಊರಿಗೂ ಕೂಡ ನಾನು ಹೋಗೇ ಇರಲಿಲ್ಲ, ಬೇಜಾರು ಮಾಡಿಕೊಂಡು. ಆಮೇಲೆ 6 ತಿಂಗಳಾದ್ಮೇಲೆ ಹೋದೆ. ಇವಾಗ ಅನ್ನಿಸ್ತಾ ಇದೆ ನಾನು ಅವತ್ತು ಆ ಥರ ಮಾಡಿಬಿಟ್ಟೆ, ಮಾಡಬಾರ್ದಿತ್ತು ಅಂತ ಇವತ್ತು ಅನ್ನಿಸ್ತಾ ಇದೆ. ಆವತ್ತು ಆ ಕೋಪ ಇತ್ತು, ಇವತ್ತು ಆ ಥರ ಇಲ್ಲ. ಮಾಡಬಾರ್ದಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ ನನಗೆ. ಇನ್ಮೇಲೆ ಆ ಥರ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಏನೋ ಸಣ್ಣ ಪುಟ್ಟದ್ದು ಬರ್ತಾ ಇರುತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಮಾಡ್ಕೊಳ್ಳೋದು ಇಲ್ಲ, ಏಕೆಂದರೆ ಅವ್ರಿಗೂ ಕೂಡ ಏಜ್ ಆಯಿತು. ಇನ್ನೆಷ್ಟು ವರ್ಷ ಬದುಕ್ತಾರೋ ಏನೋ ಗೊತ್ತಿಲ್ಲ. ಯಾಕೆಂದರೆ ಈಗ ಒಂದು 65 ಏನೋ ಆಗಿರ್ಬೋದು, 64ರಿಂದ 65 ಅಷ್ಟೇ. ನಾನು ಆ ಥರ ಅದಕ್ಕೆ ಇನ್ಮೇಲೆ ನಾನು ಆ ಥರ ಎಲ್ಲ ಬೇಜಾರು ಮಾಡ್ಕೊಳ್ಳೋದು, ಸಣ್ಣ ಪುಟ್ಟದಕ್ಕೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮಾತು ಬಿಡೋದು ಆ ಥರದ್ದೆಲ್ಲ ಮಾಡಲ್ಲ ಅಂತ ನಾನೇ ಅಂದ್ಕೊಬಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ನೀವು ಆ ಥರ ಏನಾದ್ರು ಮಾತೆಲ್ಲ ಬಿಟ್ಬಿಟ್ಟಿದ್ರೆ ಆ ಥರ ಎಲ್ಲ ಬಿಡೋಕ್ಕೆ ಹೋಗ್ಬೇಡಿ. ಅದು ಅನ್ಸುತ್ತೆ ಆ ಟೈಮಲ್ಲಿ ಹಿಂಗೆ ಮಾಡಿಬಿಟ್ರಲ್ಲ, ಹಿಂಗೆ ಅಂದ್ಬಿಟ್ರಲ್ಲ ಅನ್ನೋ ಕೋಪಕ್ಕೆ ನಾವು ಮಾತು ಬಿಟ್ಬಿಡ್ತೀವಿ. ಅದು ಈ ಥರ ತುಂಬ ವರ್ಷ ಆದಮೇಲೆ ಅದು ನೆನೆಸ್ಕೊಂಡಾಗ ನನ್ನ ಆ ಥರ ಮಾಡಬಾರ್ದಿತ್ತು ಅಂತ ಅನಿಸುತ್ತೆ. ಅದಕ್ಕೆ ನೀವು ಯಾರು ಆ ಥರ ಮಾತೆಲ್ಲ ಬಿಡೋಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್. ಹಾಗೆ ಬೇಜಾರಾಗಿದೆ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ನಾನು ಅಳಬೇಕು ಅಂತೇನು ಅಳಲ್ಲ. ಅದು ಮಾತಾಡುವಾಗ ಆ ಫೀಲಿಂಗು ಟಾಪಿಕ್ ಮಾತಾಡುವಾಗ ಮಾತ್ರ ಅದು ನಾವು ಎಷ್ಟೇ ತಡ್ಕೊಂಡ್ರೂ ಕೂಡ ಕಣ್ಣೀರು ಬಂದ್ಬಿಡುತ್ತೆ. ಅದು ಹೆಣ್ಮಕ್ಳಿಗಂತೂ ಸ್ವಲ್ಪ ಜಾಸ್ತಿನೇ ಬಂದ್ಬಿಡುತ್ತೆ ಬಿಡಿ ಕಣ್ಣೀರು. Okay friends, bye.